ನಮಸ್ಕಾರ ಸ್ನೇಹಿತರೆ, ದಿನೇ ದಿನೇ Karnataka ದ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಅಧೋಗತಿಗೆ ತಲುಪುತ್ತಿದೆ. ಸರ್ಕಾರಿ ಶಾಲೆಗಳನ್ನು ತೊರೆಯುತ್ತಿರುವ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಶಾಲೆಗೆ ಮಕ್ಕಳನ್ನ ಕರೆತರಲು ಅನೇಕ ಕಾರ್ಯಕ್ರಮಗಳನ್ನು ಸರ್ಕಾರ ಹಮ್ಮಿಕೊಂಡಿದ್ದರೂ ಸಹ ಎಲ್ಲವೂ ಸಹ ವಿಫಲವಾದಂತೆ ಕಾಣುತ್ತಿದೆ. ರಾಜ್ಯದಲ್ಲಿ ಹದಿನೆಂಟು ಸಾವಿರಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳಲ್ಲಿ ಮೂವತ್ತಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳಿದ್ದಾರೆ. ಅವುಗಳಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಶಾಲೆಗಳಲ್ಲಿ ಹತ್ತಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳಿದ್ದಾರೆ ಎಂದು ಡೆಕ್ಕನ್ ಹೆರಾಲ್ಡ್ ವರದಿ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಹತ್ತಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳನ್ನು ಹೊಂದಿರುವ ಶಾಲೆಗಳ ಸಂಖ್ಯೆ ಮೂರು ಸಾವಿರದ ಮುನ್ನೂರ ನಲವತ್ತೊಂಬತ್ತಾಗಿತ್ತು. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಶೈಕ್ಷಣಿಕ ವರ್ಷದಲ್ಲಿ ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೆಂಟಕ್ಕೆ ಏರಿಕೆಯಾಗಿದೆ ಎಂದು ಶಾಲಾ ಶಿಕ್ಷಣ ಮತ್ತು ಸುರಕ್ಷತಾ ಇಲಾಖೆಯ ಅಂಕಿಅಂಶಗಳು ತಿಳಿಸಿವೆ. ಇನ್ನು ವಿದ್ಯಾರ್ಥಿಗಳನ್ನು ಆಕರ್ಷಿಸಲು ಸರ್ಕಾರವು ವಿವಿಧ ಯೋಜನೆಗಳ ಹೊರತಾಗಿಯೂ ಸರ್ಕಾರಿ ಶಾಲೆಗಳಲ್ಲಿ ಪ್ರವೇಶಾತಿಗಳು ಕಡಿಮೆಯಾಗುತ್ತಿವೆ. ದಾಖಲಾತಿಗಳ ಕುಸಿತಕ್ಕೆ ಪೋಷಕರು ಮತ್ತು ವಲಸೆ ಪ್ರಮುಖ ಕಾರಣಗಳು. ನಲವತ್ತಾರು ಸಾವಿರ ಸರ್ಕಾರಿ ಶಾಲೆಗಳಲ್ಲಿ ಹದಿನೇಳು ಸಾವಿರದ ಐನೂರ ಎಪ್ಪತ್ತು ದಾಖಲಾತಿಗಳನ್ನು ಹೊಂದಿವೆ. ಇವೆಲ್ಲ ಪ್ರಾಥಮಿಕ ಶಾಲೆಗಳು. ಕುತೂಹಲಕಾರಿಯಾಗಿ ಕಡಿಮೆ ದಾಖಲಾತಿ ಹೊಂದಿರುವ ಕೆಲವೇ ಕೆಲವು ಪ್ರೌಢಶಾಲೆಗಳು. ಹತ್ತಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳನ್ನು ಹೊಂದಿರುವ ಎರಡು ಪ್ರೌಢಶಾಲೆಗಳಿವೆ. ಆದರೆ ಹತ್ತು ಪ್ರೌಢಶಾಲೆಗಳು ಹನ್ನೊಂದರಿಂದ ಇಪ್ಪತ್ತೊಂದು ವಿದ್ಯಾರ್ಥಿಗಳ ನಡುವೆ ಮತ್ತು ಮೂವತ್ತೈದು ಇಪ್ಪತ್ತೊಂದರಿಂದ ಮೂವತ್ತು ವಿದ್ಯಾರ್ಥಿಗಳ ನಡುವೆ ಇದೆ. ಕುತೂಹಲಕಾರಿಯಾಗಿ ಬೆಂಗಳೂರು ದಕ್ಷಿಣ ಮತ್ತು ಉತ್ತರ ತಾಲೂಕುಗಳು ಹತ್ತಕ್ಕಿಂತ ಕಡಿಮೆ ದಾಖಲಾತಿಗಳನ್ನು ಹೊಂದಿರುವ ಕಡಿಮೆ ಶಾಲೆಗಳನ್ನು ಹೊಂದಿದೆ. ಬೆಂಗಳೂರು ದಕ್ಷಿಣದಲ್ಲಿ ಅಂತಹ ಮೂವತ್ತೊಂಬತ್ತು ಶಾಲೆಗಳು ಮತ್ತು ಉತ್ತರದಲ್ಲಿ ಹತ್ತೊಂಬತ್ತು ಶಾಲೆಗಳಿವೆ. ಧಾರವಾಡ ಮತ್ತು ಯಾದಗಿರಿಯಲ್ಲಿ ಕೇವಲ ಒಂಬತ್ತು ಶಾಲೆಗಳು ಒಂದರಿಂದ ಹತ್ತರ ನಡುವೆ ದಾಖಲಾತಿಗಳನ್ನು ಹೊಂದಿವೆ. ಅಂತಹ ಶಾಲೆಗಳಲ್ಲಿ ಅತಿ ಹೆಚ್ಚು ಹಾಸನದಲ್ಲಿ ನಾನೂರ ತೊಂಬತ್ತು ಮತ್ತು ತುಮಕೂರಿನಲ್ಲಿ ಮುನ್ನೂರ ಅರವತ್ತಾರು, ಕೋಲಾರ ಮುನ್ನೂರ ನಲವತ್ತೇಳು, ಮಂಡ್ಯ ಇನ್ನೂರ ತೊಂಬತ್ತಾರು ಮತ್ತು ದಾವಣಗೆರೆ ಇನ್ನೂರ ಎಂಬತ್ಮೂರಿವೆ. ಇತ್ತೀಚೆಗಷ್ಟೇ ಮುಕ್ತಾಯಗೊಂಡ ವಿಧಾನಮಂಡಲ ಅಧಿವೇಶನದಲ್ಲಿ ಸರ್ಕಾರ ವಿದ್ಯಾರ್ಥಿಗಳನ್ನು ಸೆಳೆಯಲು ಹಲವು ಕ್ರಮಗಳನ್ನು ಕೈಗೊಳ್ಳುತ್ತಿವೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.